ಇಷ್ಟು ಮಸ್ತಾಗಿದೆ ನೋಡ್ರಿ ಇಡ್ಲಿ, ಸಖತ್ ಬಂದವು. ಇಲ್ಲಿ ಸ್ವಲ್ಪ ಇಡ್ಲಿ ಹಿಟ್ಟು ಹೆಂಗೆ ಬಂದೈತಿ. ಒಪ್ಪೋ ತರಕಾರಿ ಮತ್ತು ಬೇಳೆ ಸಾರು ರೆಡಿ ಆಯ್ತು, ಇಟ್ಕೊಳತ್ತೀನಿ ನೋಡ್ರಿ. ಇಲ್ಲಿ ಎಷ್ಟು ಚಂದ ಬಿಟ್ಟೈತಿ. ಈ ಕಡೆಗೆ ಚಟ್ನಿ ರೆಡಿ ಆಯ್ತು. ಗಿಡ ಅಲೆ ಹೂ ಬಿಟ್ಟೈತ್ರಿ ನೋಡ್ರಿ ಇಲ್ಲಿ ಐತಿ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹಿಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ. ಸ್ನೇಹಿತರೆ ಬರ್ರಿ, ಇವತ್ತು ನಾನು ನೀವೆಲ್ಲ ಕೇಳ್ತಿದ್ದ ಭಾಳ ದಿನದ ಮೇಲೆ ವಿಡಿಯೋ ಏನದು ನಂದು morning to totally routine, daily routine share ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ. ಆದರೆ ಇವತ್ತಿಂದು ಇದು ಬಂದು ಅರ್ಲಿ ಮಾರ್ನಿಂಗು ಇಂದ ಹಿಡಿದು ಮುಂಜೆ ಮುಂಜಾನೆ ಹತ್ತು ಗಂಟೆವರೆಗೆ ಲಾಗ್ ಇರುತ್ತೆ ಇದು. ಈಗ ಎದ್ದೆ ಸ್ನೇಹಿತರೆ, ನಾನು ಕರೆಕ್ಟ್ ಐದುವರೆಗೆ ಎದ್ದೀನಿ ರೀ. ಒಂದು ಹದಿನೈದು ನಿಮಿಷ ಫ್ರೆಶ್ ಅಪ್, ಎಕ್ಸಸೈಸ್ ಎಲ್ಲ ಮುಗಿಸಿ ಈಗ ಕ್ಯಾಮ್ರಾ ಆನ್ ಮಾಡಿದೆ ಆರು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇದ್ದಾಗ. ಈಗ ನೋಡ್ರಿ, ಬಂದು ಒಳಗಡೆ ಲೈಟೆಲ್ಲ ಹಾಕಿ ಅಡುಗೆ ಮನೆಯದು ಹೊರಗಡೆ ಬಂದೆ. ಇದಿಷ್ಟೂ ಕ್ಲೀನ್ ಮಾಡ್ಬೇಕು ರೀ ಬೆಳಿಗ್ಗೆ. ಇನ್ನೊಂದು ಏನು ಗೊತ್ತು ರೀ, ಬೆಳಿಗ್ಗೆ ಬೆಳಿಗ್ಗೆ ಏಳೋದ್ರಿಂದ ಭಾಳ ಅಂದ್ರೆ ಭಾಳ ಇದು ಆರೋಗ್ಯಕ್ಕೆ ಭಾಳ ಅನುಕೂಲ ಅದಾವೆ ರೀ. ಯಾಕಂದ್ರೆ ಎಷ್ಟು ಮೈಂಡ್ ಫ್ರೆಶ್ ಆಗಿರುತ್ತೆ ಗೊತ್ತಾ, ಆ ದಿನವಿಡೀ ಎಷ್ಟು ಖುಷಿ ಖುಷಿಯಾಗಿ ಹೋಗುತ್ತಾ. ಆಮೇಲೆ ಎಲ್ಲ ಕೆಲಸ ಬೇಗ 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 ಮುಗಿದ್ಬಿಡ್ತೈತಿ. ಬೇರೆ ಏನೋ ಕೆಲಸ ಮಾಡ್ಕೊಳ್ಳೋಕ್ಕೂ ಎಷ್ಟು ಟೈಮ್ ಸಿಗುತ್ತೆ ಗೊತ್ತು ರೀ. ದಿನ ಟೈಮ ಹೋಗೋದಲ್ಲಪ್ಪ ಇವತ್ತು ಅನ್ನಂಗೆ ಆಗುತ್ತೆ ಬೇಗ ಎದ್ದು ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ನನಗೆ ಯಾವಾಗಲೂ ಅಭ್ಯಾಸ ಐತಿ. ಇನ್ನೊಂದು ಅಡ್ಜಸ್ಟ್ ಮಾಡ್ಕೋರಿ. ಇಲ್ಲಿ ನಮ್ಮ ಮನೆ ಮುಂದೆ ಸ್ವಲ್ಪ ಒಂದೆರಡು ಮೂರು ಮನೆ ಆದಮೇಲೆ ಆ ಮನೆಯಲ್ಲಿ ಮದುವೆ ಐತ್ರಿ. ಹಾಗಾಗಿ ಡಿ ಜೆ ಹಚ್ಚಾರ, ಸೌಂಡ್ ಕೇಳ್ತಿರ್ಬೋದು ನಿಮಗೆ ಅದ್ರದ್ದು. ಹಿಂಗಿದ್ದಾಗ ನಾವು ಏನು ಮಾಡೋಕ್ಕಾಗೋದಿಲ್ಲ, ಮನೆ ಫಂಕ್ಷನ್ ಇದ್ಮೇಲೆ ಮನೆ ಓಣಿ ಅಂದಮೇಲೆ ಸೌಂಡ್ ಅವೆಲ್ಲ ಕೇಳೋದೆ. ಏ ತನು, ಸ್ವಲ್ಪ ಡೋರ್ ಕಂದು ಡೋರ್ ಹಾಕಂದ. ಹಾಗಾಗಿ ಸೌಂಡು ಬರಾಕತೈತೆ ಅನ್ಕೋತೀನಿ ರೀ, ಅಡ್ಜಸ್ಟ್ ಮಾಡ್ಕೋರಿ. ಏನಪ್ಪ ಅಂದ್ರೆ ಸ್ನೇಹಿತರೆ, ಒಂದು ಸುಮಾರು ಎಷ್ಟು ಒಂದು ಹತ್ತು ದಿವಸ ಹತ್ತು ಹನ್ನೆರಡು ದಿನನ ಆಯ್ತೇನು ರೀ ನಾನು ಈ ಥರ morning routine ಶೂಟ್ ಮಾಡಿ. ಹಾಗಾಗಿ ಭಾಳ ದಿನ ಆಯ್ತು. ಮೊನ್ನೆನೂ ಒಂದಿಬ್ಬರು ಸಿಸ್ಟ್ರು ಕೇಳಿದರು, ರೂಟೀನ ಶೇರ್ ಮಾಡಿರಿ ನಿಮ್ಮದು ಚಂದ ಇರುತ್ತೆ ನೋಡೋಕೆ ಅಂತೇಳಿ. ಹಾಗಾಗಿ ಮಾಡೋಣ ಅಂದ್ಕೊಂಡು ನಾನು ನಿನ್ನೆ ಇಡ್ಲಿಗೆಲ್ಲ ನೆನೆಸಿಟ್ಟಿದ್ನ, ಎಂಡ್ ಮಾಡಿದ್ನಲ್ರಿ ವಿಡಿಯೋನ. ಹಂಗೆ ನೆಕ್ಸ್ಟ್ ಮಾರ್ನಿಂಗ್ ಮತ್ತೆ ಅದನ್ನ ಮತ್ತೆ ಕಂಟಿನ್ಯೂ ಮಾಡಿದ್ರೆ. ಮತ್ತು ಏನಪ್ಪ ಅಂದರೆ ಸ್ನೇಹಿತರೆ, ಇಲ್ಲಿ ಹೊರಗಡೆ ಕಸಂದು ನೀರು ಹಾಕೋದೈತಲ್ರಿ, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡೋಂಥ ಕೆಲಸ ರೀ ನನಗೆ. ಅದ್ರಾಗ ನನಗಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೆ. ಹೊರಗಡೆ ಅಂಗಳ ಕಸ ಗುಡಿಸಿ ಅದಕ್ಕೆ ನೀ ತೊಳೆದು ರಂಗೋಲಿ ಹಾಕಿದ್ವಿ ಅಂದ್ರೆ ಅದು ಮನೆಗೆ ಅದು ಎಷ್ಟು ಲಕ್ಷಣ ಗೊತ್ತು ರೀ. ಭಾಳ ಅಂದ್ರೆ ಭಾಳ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ವೈಬ್ಸ್ ಇರುತ್ತೆ ಮನೆಯೊಳಗೆ, ಪಾಸಿಟಿವ್ ವೈಬ್ ಭಾಳ ಖುಷಿ ಕೊಡುತ್ತೆ. ನನ್ಗೆ ಈ ಕೆಲಸ ಸಿಕ್ಕಾಪಟ್ಟೆ ಇಷ್ಟ ರೀ. ಎದ್ದು ಫಸ್ಟಿಗೆ ಎದ್ದು ಈ ಕೆಲಸ ಮಾಡಿ ಬರೋದಂದ್ರೆ ಹೊರಗಿಂದೆಲ್ಲ. ಆಮೇಲೆ ಏನಂದ್ರೆ ನಮ್ಮ ಮನೆಯ ಮುಂದ್ಗಡೆ ಇಷ್ಟೊತ್ತಿಂದನೇ ಚಾಲು ಆಕ್ಕವ್ರಿ ಗಾಡಿಗಳು, ಅಂದ್ರೆ ಟಮ್ ಟಮ್ ಜಾಸ್ತಿ ಅಡ್ಡಾಡ್ತಾವು. ಆದ್ರೆ ಅದು ನಂದು ಪುಣ್ಯ ಮತ್ತು ಇವತ್ತು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆರೂವರೆ ಅನ್ನತ್ಲೆ ಚಾಲೂನ. ಆದ್ರೆ ನಾ ಇನ್ನೂ ಬೇಗ ಎದ್ದೀನಲ್ಲ, ಹಾಗಾಗಿ ಗಾಡಿಗಳ ಅಡ್ಡಾಟ ಕಡಿಮೆ ಇದ್ದಾವೆ. ಅಲ್ಲೊಂದು ಇಲ್ಲೊಂದು ಬೈಕ್ ಅದು ಇದು ಅಡ್ಡಾಡ್ತಿರ್ತಾವೆ ನೋಡಿರಿ. ಸ್ನೇಹಿತರೆ, ಇನ್ನೊಂದು ಏನು ಗೊತ್ತ್ರಿ, ಈಗ ಇಷ್ಟು ಕಸ ಹುಡುಗಿದ್ದಾಯ್ತು ರೀ. ನಮ್ಮ ಮನೆ ಎಲ್ಲ ಪಾಟ್ಸ್ ಎಲ್ಲ ಅದಾವಲ್ಲ ರೀ, ಅವೆಲ್ಲ ಗಿಡಗಳು ಚಲೋ ಬೆಳೆದವು. ಅದ್ರೊಳಗೆ ಒಂದು ಗಿಡ ಅಷ್ಟೇ ಹಾಳಾಗೈತಿ, ಅಂದ್ರೆ ಒಣಗಿಬಿಡ್ತು. ಅಂದ್ರೆ ಸಣ್ಣ ದೇವ್ ದೇವ್ರಿಗೆಲ್ಲ ಏರಿಸ್ತೀವಲ್ಲ ರೀ ಪೂಜೆಗೆ, ಸಣ್ಣ ರೋಜಿಂಗ್ ರೋಸ್ ಇರುತ್ತಲ್ಲ, ಅದು ಒಣಗೈತೆ. ಅದೊಂದು ಉಳ್ದಿದ್ದೆಲ್ಲವೂ ಎಷ್ಟು ಚಂದ ಐತೆ ಅವು. ಅದೊಂದು ಬೇಜಾರಾಯ್ತು, ಅದೊಂದು ಫೇಲ್ ಆಯ್ತಲ್ಲ ಅಂಥೇಳಿ ಮತ್ತೊಂದು ತಂದು ನೆಡ್ಬೇಕು ರೀ. ಅದೊಂದು ಪಾಟ್ ಖಾಲಿ ಐತಿ. ಕತ್ಲ ನೋಡ್ರಿ ಎಷ್ಟೈತಿ ಇನ್ನೂ ಕತ್ಲ. ಆರು ಗಂಟೆಗೆ ಇನ್ನೂ ಹತ್ತು ನಿಮಿಷ ಕಡಿಮೆ ಐತಲ್ಲ ರೀ. ಅವಾಗ ಇಷ್ಟು ಕಸ ಗುಡಿಸಿದೆ, ಅಂಗಳದೆಲ್ಲ ಕಸ ಅಂದು ನೀರು ಹೊಡೆದು ಬಂದೆ. ಈಗ ಬೇಗ ಬೇಗ ಎಲ್ಲನೂ ತೊಳ್ಕೊಬೇಕು ರೀ ಮನೇನ. ರೂಮ್ನ್ಯಾಗ ಅವ್ರು ಮಲ್ಕೊಂಡಾರ, ಅದೊಂದು ರೂಮ್ ಒಂದು ಬಿಟ್ಟು ಮಿಕ್ಕಿದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಏನಪ್ಪ ಅಂದ್ರೆ ಮನೆ ಎಷ್ಟು ಸ್ವಚ್ಛ ಇಡ್ತೀವೋ ಅಷ್ಟು ಮನ್ಸಿಗೆ ಭಾಳ ನೆಮ್ಮದಿ ಇರುತ್ತೆ ರೀ. ಒಂಥರ ಸಮಾಧಾನ ಮನ್ಯಾಗ ಇರಾಕ. ಒಂದಿನ ತೊಳೆದಿದ್ರೆ ನಂಗೆ ಆ ಮನೆ ನಿಲ್ಲಂಗೆ ಆಗಲ್ಲ ಮನ್ಯಾಗ, ಹಂಗೆ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ಮನೆ ಹೆಂಗಿರ್ತಾವೆ ಅದ್ರ ಮೇಲೆ ಮನ್ಯಾಗ ಕೆಲಸ ಮಾಡ್ಬೇಕು ಅನ್ನಂಗೆ ಇರುತ್ತೆ. ಯಾಕಂದ್ರೆ ನಂಗೆ ಇಷ್ಟು ದಿವಸ ನೀವೆಲ್ಲ ಸುಮಾರು ಕಮೆಂಟ್ ಹಾಕ್ತಿದ್ರಿ ನನಗೆ, ಬಾಡಿಗೆ ಮನ್ಯಾಗ ಇದ್ದಾಗೆಲ್ಲ ನೀವು ಮನೆ ಕ್ಲೀನ್ ಇಡಲ್ಲ ಕ್ಲೀನ್ ಇಡಲ್ಲ ಅಂತೇಳಿ. ಹಾಗೆಲ್ಲ ಮನೆ ಮೇಲೆ ಡಿಪೆಂಡ್ ಆಕ್ಕವ್ರಿ ಅವು, ಹೆಂಗಿಟ್ರು ಅವು ಹಂಗೆ ಕಾಣ್ತಿರ್ತಾವೆ. ಈಗ ಹಾಗೇನಿಲ್ಲ ರೀ, ನಮ್ಮ ಮನೆ ಹೆಂಗೆ ಮಾ ಎಷ್ಟು ಕ್ಲೀನ್ ಇಟ್ರೂ ಅಷ್ಟು ಚಂದ ಆಗುತ್ತೆ. ಹಾಗಾಗಿ ಈಗ ಏನು ಮಾಡಾಕತ್ತೀನಿ ನೋಡಿರಿ ಫಸ್ಟಿಗೆ, ಯಾಕಂದ್ರೆ ನನ್ನ ಜೊತೆಗೆ ಇದ್ದೇನೆ ರೀ ಮನ್ವಿತ್. ಈಗ ಬಂದು ನೀರು ಹಾಕ್ತೀನಿ ಮಮ್ಮಿ ಅಂತ ಅಂದ. ಅದಕ್ಕೆ ನಾನು ಏನಂದೆ, ಇಷ್ಟು ಬೇಗ ಹಾಕಿದ್ದಿ ಮುದ್ದ ಮತ್ತು ಸಂಡೇ ಐತ್ರಿ, ದಿನ ಒಟ್ಟು ಎದ್ದೇಳಲ್ಲ ಬೇಗ, ಕಾಡಿಸ್ತಾನ ಸ್ಕೂಲಿದ್ದ ಟೈಮ್ನಾಗ. ಇವತ್ತು ಸಂಡೇ ಅಂತ ಗೊತ್ತಿದ್ದು ನನ್ನ ಜೊತೆ ಎದ್ದಾನ. ಇನ್ನು ನಾ ಯಾವಾಗ ಎದ್ದೀನೋ ಅವಾಗ ಎದ್ದು ಬಂದ, ಮಮ್ಮಿ ಗಿಡಕ್ಕೆ ನೀರು ಹಾಕ್ತೀನಿ ಅಂತ ಅಂದ. ಹಾಗಾಗಿ ಸರಿ ಇಷ್ಟೂ ಎಲ್ಲ ಪಾಟ್ಸಿಗೆ ಕೆಳಗೆ ಕೊಟ್ಟೇನಿ ರೀ, ಒಂದು ಬಕೆಟ್ನಾಗ ನೀರು ಹಾಕಿ ಹಾಕಾಕತ್ತೇನೆ ಇಷ್ಟು ಗಿಡಗಳಿಗೆ. ಈ ಕೆಲಸ ಅವ್ನಿಗೆ ಹೇಳ್ತೀನಲ್ಲ ರೀ, ಹಾಗಾಗಿ ಅವ್ನು ತಾನು ಅವ್ನ ಕೆಲಸ ಅವ್ನು ನೆನ್ಪು ಮಾಡ್ಕೊಂಡು ಕೇಳ್ತಾನೆ. ಹಂಗೆ ನೋಡಿದ್ರೆ ನಿನ್ನೆ ಮಧ್ಯಾಹ್ನ ಕೇಳಾಕತ್ತಿದ್ರು ನೀರು ಹಾಕ್ತೀನಿ ಆ ಗಿಡಕ್ಕೆ ಅಂತೇಳಿ. ಬಿಸ್ಲಾಗ ಏನೋ ಗಿಡಕ್ಕೆ ನೀರು ಹಾಕ್ಬಾರ್ದಂತ್ರಿ, ಇದು ನಾನು ಹಾಗೆ ಕೇಳಿರೋ ಸುದ್ದಿ ಯಾರ ಮ ಬಾಯಿಂದನ. ಹಾಗಾಗಿ ನಾನು ಮಧ್ಯಾಹ್ನ ಹಾಕಿಸ್ ಕೊಡಲ್ಲ ಅವ್ರಿಗೆ ನೀರು, ಈ ಸಂಜೆ ಹಾಕ್ರಿ ಇಲ್ಲ ಬೆಳಗ್ಗೆ ಹಾಕೊಂತೀರಿ ಅಂತ ಹೇಳಿರ್ತೀನಿ. ಹಾಗಾಗಿ ಬೆಳಗ್ಗೆ ಎದ್ದು ಗುಟ್ಲೆ ಬಂದು ಕೇಳಿದ, ನೀರು ಹಾಕ್ತೀವಿ ಮಮ್ಮಿ ಗಿಡಗಳಿಗೆ ಅಂದ. ಹಾಗಾಗಿ ಇಷ್ಟು ಕೊಟ್ಟೀನಿ ರೀ, ಇಷ್ಟಕ್ಕೂ ನೀರು ಹಾಕ್ತಾನೆ ಈಗ ಮನ್ವಿತ್. ಆಮೇಲೆ.
ಆಮೇಲೆ ಏನು ಗೊತ್ತ್ರಿ ಸ್ನೇಹಿತರೆ, ಇವತ್ತು ಇನ್ನೊಂದು ಬೇಜಾರು ಏನಾತಂದ್ರೆ ಇಷ್ಟೆಲ್ಲ ಎಷ್ಟು ನೀಟಾಗೆಲ್ಲ ಕೆಲಸ ಎಲ್ಲ ಆಯ್ತು ರೀ, ಆದ್ರೆ ರಂಗೋಲಿ ಇಲ್ಲ, ರಂಗೋಲಿ ಖಾಲಿ ಆಗಿಲ್ಲ ರೀ. ಇತ್ತು ಎಷ್ಟೊಂದು ರಂಗೋಲಿ ಐತೆ ನಮ್ಮ ಮನ್ವಿತ ಉಡಾಳ್ ಮನ್ವಿತ ಅದಾನಲ್ರಿ, ಅಲ್ಲಿ ಮೇಲೆ ಇಟ್ಟಿದ್ದೆ ನಾ ಕಂಪೌಂಡ್ ಮೇಲೆ. ಅದ್ರ ಜೊತೆ ಏನೋ ಆಟ ಆಡೋಕೆ ಹೋಗಿ ಅದನ್ನ ಬ್ಯಾಟ ಏನೋ ಹೊಡ್ದನ್ರಿ, ಅದಕ್ಕೆ ಅದು ಬಿದ್ದು ಬಿಡ್ತು ಆ ಕಡೆ ಹೊರಗಡೆ ಬಿದ್ದು ಇಷ್ಟು ನೆಲಪಲ್ಲ ಆಗೈತಿ. ಅದನ್ನೇನು ಬಿದ್ದಿದ್ದು ತೊಗೊಳ್ಳೋದು ಅಂಥೇಳಿ ನಾನು ಹೊಳ್ಳಿ ತೊಗೊಂಡು ಹಾಕ್ಕೊಂಡು ಯೂಸ್ ಮಾಡೋಕೆ ಹೋಗ್ಲಿಲ್ಲ ರೀ, ಹೊಸ ತರ್ಸಿದ್ರೆ ಆಯ್ತಂತ ಬಿಟ್ಟೀನಿ. ಎರಡು ದಿನ ಆಗೈತೆ ರೀ ತರ್ಸಕ್ಕೆ ನೆನಪಾಗೋಲ್ದು, ಹಂಗಾಗಿ ಇವತ್ತು ರಂಗೋಲಿ ಇಲ್ಲ. ಮನೆ ಮುಂದೆ ಅಂಗಳ ಬಣ ಬಣ ಕಾಣಕತ್ತೈತಿ. ರಂಗೋಲಿ ಹಾಕಿದ್ರೆ ಎಷ್ಟು ಲಕ್ಷಣ ಇರ್ತೈತಿ ಮನೆ. ಇವತ್ತು ಇಲ್ಲ, ಅದೊಂದು ಬೇಜಾರಾತು. ಹಾಗಿದ್ರೆ ಅದೊಂದು ರಂಗೋಲಿ ಹಾಕಿ ಅದೊಂದು ಶ ಇದು ಟೇಕ್ ತೊಗೊಳ್ತಿದ್ದೆ ನಾನು, ಎಷ್ಟು ಚಂದ ಆಗ್ತಿತ್ತು. ತರಿಸ್ಬೇಕ್ರಿ ಇವತ್ತಾರ ನಾಳೆರ ತರಿಸ್ತೀನಿ. ತರಿಸಿ ಮತ್ತು ಈ ತಂದು ಎರಡು ಹೊತ್ತು ಹಾಕ್ತೀನಿ ನಾನು, ಇಲ್ಲಾಂದ್ರೆ ಒಂದು ಸುಮ್ಮನೆ ಬಿಡೋದು. ತರೋವರ್ಗಿನ ಹಾಕಿರೋದಿಲ್ಲ, ಹಂಗೆ ಬಿಟ್ಟಿರ್ತೀನಿ. ಯಜಮಾನ್ರಿಗೆ ಹೇಳ್ತೀನಿ ರೀ, ನಾಳೆ ತರ್ತಾರೇನೋ. ಎಲ್ಲಕ್ಕೂ ನೀರು ಹಾಕಿದ್ರೆ ಮನ್ವಿತ ಇಷ್ಟು ತೊಗೊಂಡು ತೊಗೊಂಡು ಮೇಲೆ ಇಡಾಕತ್ತೀನಿ. ಕೆಳಗಡೆ ಇಟ್ಟರೆ ಆಡು ಇವ್ರು ಗೇಟ್ ತೆಗೆದು ನಿಲ್ತಾರೆ, ಆಡು ಯಾವಾಗ ಬಂದು ತಿಂತಾವೆ ಅಂತ ತಿಂದ್ಬಿಡ್ತಾವು. ಆ ಹೆದರಿಕೆಗೆ ನಾ ಕೆಳಗಿಡುವಲ್ಲೆ. ನೀವೆಲ್ಲರೂ ಕೆಳಗಿಡ್ರಿ ಪಾಟು, ಸುಮ್ಮನೆ ನೀರು ಜಾಸ್ತಿ ಆದ್ರೆ ಬಿಳಿ ಗೋಡೆ ಮೇಲೆ ಚೆಲ್ತಾವು ಅಂತೀರಿ. ಆದ್ರೆ ಸಮಸ್ಯೆ ಇದು ಐತ್ರಿ, ಆಡು ಜಗ್ಗೋದು ಬಂದ್ಬಿಡ್ತಾವೆ ಒಳಗೆ ಹಂಗೆ. ಈಗ ನೋಡ್ರಿ ಸ್ನೇಹಿತರೆ, ಅವ್ನ ಕೆಲಸ ಮುಗೀತು, ಗಿಡಕ್ಕೆ ನೀರು ಹಾಕೋದು. ಈಗ ಬ್ರಷ್ ಮಾಡಾಕತ್ತೇನ ಮನ್ವಿತ್. ನಾನು ಬರೀ ಈಗ ಒಳಗೆ ಹೋಗೋಣ, ಹೊರ ಒಳಗಿನ ಕೆಲಸ ಸ್ಟಾರ್ಟ್ ಮಾಡೋಣ ರೀ. ಏನಪ್ಪ ಅಂದ್ರೆ ರಾತ್ರಿ ಎಲ್ಲ ನೀವೆಲ್ಲ ನೋಡಿರ್ತೀರಲ್ಲ, ಅಲ್ಲ ರಾತ್ರಿ ನಾ ಮಕ್ಕೊಳುವಾಗ ಇಷ್ಟು ಎಲ್ಲ ಕ್ಲೀನ್ ಮಾಡಿ ಮಕ್ಕೊಂಡಿರ್ತೀನಿ ಅಂತೇಳಿ. ಮುಂಜಾನೆ ಅಷ್ಟು ಕೆಲಸ ಅನ್ಸಿಡಲ್ಲ ರೀ. ಒಂದು ದಿವ್ಸ ಏನಾದರೂ ಬೇಸ್ರ ಅಂತೇಳಿ ಬಾಂಡೆ ಬಿಟ್ಟಿದ್ನಂದ್ರೆ ಬೆಳಿಗ್ಗೆ ಇನ್ನೊಂದು ಕೈಗೆ ಸಿಗೋದಿಲ್ಲ ರೀ. ಬೆಳಿಗ್ಗೆ ಬೆಳಿಗ್ಗೆ ಅವಸರ ಅವಸರ ಮೊದ್ಲು ಬೆಳಿಗ್ಗೆ ಎಲ್ಲರೂ ಹೆಣ್ಮಕ್ಳದ್ದು ಬಿಸಿ ರುಟೀನ್ ಇರ್ತೈತೆ ರೀ. ಅಡುಗೆ ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಮಕ್ಳಿಗೆ ಸ್ಕೂಲ್ ಡಬ್ಬಿ ಕಟ್ಟೋದು, ಅದು ಇದು ಅಂತ ಒಂದಲ್ಲ ಸಾ ಅಷ್ಟು ಕೆಲ್ಸ ಇರ್ತಾವೆ. ಅದ್ರಾಗ ಗಡಿಬಿಡಿ ಒಳಗೆ ಇವು ಒಂದಿಷ್ಟು ಏನು ಸಾಮಾನು ಎಲ್ಲ ಮೊಸ್ರಾಗಿದ್ವು ಅಂದ್ರೆ ಅವ್ನ ತೊಳ್ಕಾರ ಅದನ್ನ ಮಾಡಂತ ಹಿಂಗೆ ಕಿರಿಕಿರಿ ಅನಿಸ್ಬಿಡ್ತೈತೆ ರೀ. ಹಾಗಾಗಿ ನಾನು ಯಾವತ್ತೂ ಅದು ಹನ್ನೆರಡು ಆಗೋಲ್ದಕ್ಕೆ ಹನ್ನೊಂದುವರೆ ಆಗೋಲ್ದಕ್ಕೆ ರಾತ್ರಿ ತಿಕ್ಕಿಟ್ಟ ಮಕ್ಕೊಂಬಿಡ್ತೀನಿ ಬಾಂಡೆನ. ಅಂದ್ರೆ ಮ ತಿಕ್ಕಿಟ್ಟ ಜೊತೆಗೆ ಅದೊಂದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ವಿ ಅಂದ್ರೆ ಬೆಳಗ್ಗೆ ಸೀದಾ ಇದಿಷ್ಟು ಅಷ್ಟು ಮಾಡಿರ್ತೀವಿ ಅಂದ್ರೆ ಮುಂಜಾನೆ ಇಷ್ಟೊಂದು ಕೆಲಸ ಇದ್ದೇ ಇರ್ತೈತೆ ರೀ. ಸೀದಾ ಹೋಗಿ ಅಡುಗೆ ಮನೆಗೆ ಹೋಗಿ ಶ ಅಡುಗೆ ಮಾಡಿದ್ನಪ್ಪ ಅನ್ನಂಗಿಲ್ಲ. ಇದು ಇಷ್ಟೊಂದು ದಿನ ಇರೋದಲ್ಲ ರೀ. ಅದನ್ನಂತೂ ಮುಂಚೆ ಮಾಡ್ಕೊಬೋದು, ಅದು ಇದನ್ನ ಮಾಡ್ಕೊಂಡು ಮಕ್ಕೊಳಕ್ಕಾಗಲ್ಲ ರೀ. ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಹಾಳು ಕಸ ಅಂತೇಳಿ ಅನ್ನೋದೇ ಅಂದು ರಂಗೋಲಿ ಹಾಕಿ ಬಂದ್ರನ ಅದು ಪ್ರತಿ ಗೃಹಿಣಿಯ ಲಕ್ಷಣ ಅದ. ಆಮೇಲೆ ಆ ಮನೆಗೇನು ಭಾಳ ಶೋಭೆ ತರುತ್ತೆ ರೀ ಈ ಕೆಲಸ ಮಾಡೋದ್ರಿಂದ. ಒಂದಿನ ತಪ್ಪದಾನ ಎಲ್ಲ ಆಯಿತು ಸ್ನೇಹಿತರೆ. ಒಳಗಡೆಯಿಂದ ಇಷ್ಟು ಕಸ ಅಂದ್ಕೊಂಡು ಬಂದೆ. ಇದು ಹೊರಗಡೆದು ಒರ್ಸ್ಕೊಳಕತ್ತೀನಿ. ನಿಮಗೆಲ್ಲ ಗೊತ್ತೈತೆ, ನಾನು ಸುಮಾರು ಸರಿ ಹೇಳೀನಿ, ತೋರಿಸ್ತೀನಿ ಸತ್ಯ ನಿಮ್ಗೆ ಆಮೇಲೆ ಒಂದು ಸರಿ ತೋರಿಸ್ತೀನಿ. ಎಷ್ಟು ಧೂಳಾಗತ್ತೆ ನಮ್ಮ ಮನ್ಯಾಗ. ಆ ಗಿಡಗಳೆಲ್ಲ ಮೇಲೆ ಇಟ್ಟಿನಲ್ರಿ, ಆ ಹಸಿರು ಗಿಡ ಹಸಿರು ಎಲೆ ಹೋಗಿ ಬ್ರೌನ್ ಕಲರ್ ಆಗಿರ್ತಾವೆ ರೀ, ಅಷ್ಟು ಧೂಳು ಕುಂತಿರ್ತೈತಿ. ಆಮೇಲೆ ನಮ್ಮ ಗೇಟನ್ನು ದಿನ ಒರ್ಸೋದ ಒರ್ಸೋದ ರೀ. ಬರೀ ಕ್ಲೀನಿಂಗ್ ಕೆಲಸ ನಂಗೆ, ಬರೀ ಕ್ಲೀನಿಂಗ್ ಕೆಲಸ. ಏನಿಲ್ಲ ಅಂದರೆ ಇದೆ ಅಂತ ಇದ್ದೇ ಇರ್ತೈತೆ ನಮ್ಮ ಮನೆ ಕೆಲಸ ಈಗ ಹೊಸ ಮನೆಯೊಳಗೆ. ಏನು ಮಾಡೋದ್ರಿ, ಅದು ರೋಡ್ ಸೈಡ್ ಇದ್ದ ಮನೆಗೆ ಸಹಜ ಅದು, ಅಷ್ಟು ಮಾಡ್ಕೊಳ್ಳೋದು.
ಆಮೇಲೆ ಸ್ನೇಹಿತರೆ, ಈಗ ಇನ್ನೂ ಬ್ಯಾಸಿಗೆ ಇನ್ನೂ ಚಾಲೂ ಆಗಾಕತ್ತಿಲ್ಲ, ಇನ್ನು ನೆಕ್ಸ್ಟ್ ತಿಂಗ್ ತಿಂಗಳಿಂದ ಚಾಲೂ ಆಗತ್ತೆ ರೀ. ಆದ್ರೆ ನಮ್ಮ ಮನೆ ಹೊರಗೆ ಎಷ್ಟು ಒಂಬತ್ತು ಗಂಟೆಯಿಂದನೇ ನಿಲ್ಲಿಸ್ಕೊಡಲ್ರಿ ಅದು ಪಟೇಕಲ್ಲಿಗೆ ಏನು ಅಲ್ಲಿ ನಿಂತಿನಲ್ಲ, ಅದಿಷ್ಟು ಜಾಗ ಹೊರಗಡೆದ್ದು ಅಷ್ಟು ಸುಡ್ತಿರ್ತವೆ, ಬರ್ರಿ ಹಾಕ್ದಂಗೆ ಆಗತ್ತೆ ರೀ ಕಾಲಿಗೆ. ಆ ಪರಿ ಬಿಸಿಲು ಹತ್ತೈತ್ರಿ ಭಾಳ. ಇನ್ನು ನಾಳೆ ಬ್ಯಾಸಿಗೆ ಅಂತ ಹೆಂಗೈತೇನ, ಎರಡು ಗಂಟೆ ಆದಮೇಲೆ ಗೋಡೆ ನೆರಳು ಬರ್ತೈತೆ ರೀ. ಅಲ್ಲಿವರೆಗೂ ಹೊರಗೆ ಹೋಗಂಗೆ ಆಗಲ್ಲ, ಒಳಗನೆ ಇರೋದು ನಾವು. ಅಷ್ಟು ಬಿಸಿಲು ಹತ್ತೈತಿ. ಏನಾದರೂ ಮಾಡಿಸ್ಬೇಕ್ರಿ ಅದಕ್ಕೆ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಎಲ್ಲ ಕೆಲಸ ಮುಗಿಸಿ ಬಂದೆ ಒಳಗೆ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಇಡ್ಲಿ ಹಿಟ್ಟು ಹೆಂಗೆ ಉಪ್ಪು ಬಂದೈತಿ. ಒಪ್ಪೋ ದೇವ, ನೋಡ್ರಿ, ವಾವ್, ಸಖತ್ತಾಗೈತೆ ನೋಡ್ರಿ. ಅದಕ್ಕೆ ಇದೆ ನೋಡ್ರಿ, ಸ್ಟೀಲು ಇಲ್ಲ ಪ್ಲಾಸ್ಟಿಕ್ದ್ರಾಗ ಇಡಬೇಕು. ಆಮೇಲೆ ಈ ಥರ ಬೆಚ್ಚಗಿರೋ ಜಾಗದಾಗ ಇರ್ಬೇಕು. ನಾ ಅದಕ್ಕೆ ಸ್ಟವ್ ಮೇಲೆ ಇಟ್ಟೀನಿ. ಈ ಕಡೆ ಎಲ್ಲ ನಮ್ಮನೆ ಭಾಳ ತಂಪೈತ್ರಿ, ಹಂಗಾಗಿ ಕಿಟಕಿ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಟ್ಟಿದ್ದೆ. ಲಾಸ್ಟ್ ಟೈಮ್ ಮಾಡಿದಾಗ ಇಲ್ಲೇ ಇಟ್ಟಿದ್ರಿ, ಆದ್ರೆ ಇಷ್ಟೇನು ಉಪ್ಪು ಬಂದಿದ್ದಿಲ್ಲ. ಈಗ ಸ್ವಲ್ಪ ಅಲ್ಲೇ ಬ್ಯಾಸಿಗೆ ಚಲೋ ಆತೈತ್ರಿ, ಅಲ್ಲಿ ಬಿಸಿಲು ಐತಲ್ರಿ, ಅದಕ್ಕೆ ನೋಡ್ರಿ ಯಾಪ್ರ ಉಪ್ಪು ಬಂದೈತಿ. ಯಜಮಾನ್ರೆ ನೋಡ್ರಿ, ಅವ್ರ ಅಂಗಡಿ ಹೋಗಿ ಈಗ ಎದ್ರಿ ನೋಡ್ರಿ ಇಲ್ಲಿ ಕಂದ ಇಡ್ಲಿ ಹಿಟ್ಟು ಹೆಂಗೆ ಉಬ್ಬು ಬಂದೈತಿ ಉಕ್ಕಿ.
ಏನದು?
ಅಲ್ಲಿ ನೋಡ್ರಿ, ಅಲ್ಲಿ ಇಡ್ಲಿ ಹಿಟ್ಟು
ಏನು ಹಾಲು ಕಾಸು ಉಕ್ಸ್ದಂಗೆ ಆಗೈತಲ್ಲ ನಿಂಗೆ.
ಏನು ಮಸ್ತ್ ಉಬ್ಬೈತೆ ನೋಡ್ರಿ. ಹಿಂಗೆ ಬರ್ಬೇಕು ಅಂದ್ರೆ ಹುಳಿ ಬಂದೈತೆ ಅಂತ ಹಿಟ್ಟು ಹದವಾಗೈತಿ, ಪರ್ಫೆಕ್ಟ್.
ಬೆಣ್ಣೆ ಬೆಣ್ಣೆ ಕಣಂಗ ಆತಲ್ಲ, ಎಮ್ಮೆ ಬೆಣ್ಣೆ.
ಹ್ಞೂ, ಪರ್ಫೆಕ್ಟಾಗಿ ಬಂದೈತೆ ಅಂತ ನೋಡ್ರಿ, ಸಖತ್ತೈತಿ.
ಹ್ಞೂ
ಏನು ಮಿಕ್ಸ್ ಮಾಡೋದೇ ಬೇಡ, ಡೈರೆಕ್ಟ್ ಇಡ್ಲಿ ಇಟ್ಬಿಟ್ರೆ ಆಗ್ಬಿಡ್ತೈತೆ. ನಾವು ಉಪ್ಪು ಸೋಡಾ ಪುಡಿ ಎಲ್ಲ ಹಾಕೀನಿ ನೋಡ್ರಿ.
ಹ್ಞೂ ಅದ್ರ
ನಂಗೆ ನಂಗೆ ಇಡ್ಲಿ ಮಾಡಕ್ಕೆ ಬರಲ್ಲ ಅಂತ ಹೇಳಿದ್ನಿಲ್ಲ ರೀ ಲಾಸ್ಟ್ ಟೈಮ್, ಒಂದು ಸರಿ ಮಾಡಿಬಿಟ್ರೆ ಕಲ್ತ್ಕೊಂಬಿಡ್ತೀನಿ ನಾ ಯಾವ್ದು ಆತು. ಏನು ನೋಡ್ರಿ, ಇಷ್ಟು ಪರ್ಫೆಕ್ಟ್ ಇಡ್ಲಿ ಮಾಡತ್ತೀನಿ.
ಗೊತ್ತಿತ್ತು ಮಮ್ಮಿ ನಂಗೆ.
ಏನು ಗೊತ್ತಿತ್ತು ಕಂದ?
ನೀನು ಒಂದು ಯಾವ್ದಾರ ಅಡಿಗೆ ಮಾಡ್ತಿಯಲ್ಲ, ಹೋಗ ಅಡಿಗೆ ಮಾಡ್ತೀಯ ಅಂತ ನಂಗೆ ಗೊತ್ತಿತ್ತು.
ಹಾಂ, ಹೌದಾ? ಹಾಂ, ಒಮ್ಮೆ ಮಾಡಿಬಿಟ್ಟು ಮಾಡ್ತೀನಿ ಅಂತ ಗೊತ್ತಿತ್ತು ಮಮ್ಮಿ ನಂಗೆ ಅಂತ. ಇದನ್ನೆಲ್ಲ ಒಮ್ಮೆ ಯಪ್ಪ.
ನಿಮ್ಮ ಪಾರ್ಟಿ, ನಿಮ್ಮ ಸಪೋರ್ಟ್ ಎನಿ ಟೈಮ್. ತಪ್ಪರೇ ಇರಲಿ, ಸರಿನೇ ಇರಲಿ.
ಹಾಂ,
ಅಲ್ಲ, ಅದಕ್ಕೆ ಬುಡಕ ಬೆಂಕಿ ಹಚ್ಚಿಬಿಡ, ಅದ್ರಾಗ ಇಡ್ಲಿಕ್ಕೆ ದೊಡ್ಡದು.
ಹೌದಾ?
ಹ್ಞೂ
ಹ್ಞೂ, ಅಟ್ ಮಾಡಿಕೊಡ್ರಲ್ಲ, ತಿಂತೀನಿ ನಾನು. ಹೊಂಟ್ರಲ್ಲ, ಬರ್ರಿ ಬರ್ರಿ, ಮಾಡಿ ಬರ್ರಿ, ಏನೋ ಹೇಳಿದ್ರಲ್ಲ. ಹಾಂ
ಅಲ್ಲೇ ಟೈಮ್ ಆಯ್ತು, ಹೋಗ್ಬೇಕು.
ಸ್ನೇಹಿತರೆ, ಇದನ್ನ ಕ್ಲೀನ್ ಮಾಡ್ಕೋಬೇಕ್ರಿ. ಯಜಮಾನ್ರು ಹೋದ್ರ ಅಂಗಡಿಗೆ, ಆರೂವರೆ ಆಗೈತಿ. ಈಗ ಇಷ್ಟು ಬಾಂಡೆ ಇಷ್ಟು ಜೋಡಿಸ್ಕೊತೀನಿ ರೀ, ದಬ್ಬಾಕ್ತೀನಿ. ಇಷ್ಟನ್ನು ನೀರು ಇಡಕ್ಕೆ ಬಿಟ್ಟಿದ್ದೆ. ನಮ್ಮ ಕೂಸು ನೋಡ್ರಿ ಎದ್ದು ನೋಡಾಕತ್ತೈತಿ. ಇವತ್ತು ಏನೇನು ನೋಡ್ರಿ, ಸಂಡೇ ಅಂತ ಗೊತ್ತಿದ್ದು ಇಬ್ಬರು ಬೇಗ ಎದ್ದಾರ. ದಿನ ಇವು ಮನೆ ಸ್ಕೂಲ್ ಇದ್ರು ಬೇಗ ಎದ್ದೇಳೋದಿಲ್ಲ. ಇವತ್ತು ಅದ್ರ ಜೊತೆಗೆ ಇವನು ಎದ್ದಾನ. ದಿನ ಏಳುವರೆ ಹಿಂಗೆ ಏಳೋನು ತನು, ಏಳು ಗಂಟೆ ಏಳುವರೆ ಎದ್ದ ಎದ್ದೇಳೋನು. ಇವತ್ತು ಆರೂವರೆಗೆ ಎದ್ದಾನ. ಇವನಂತೂ ನನ್ನ ಜೊತೆಗೆ ಎದ್ದಾನ ರೀ ಮನು. ನೋಡ್ರಿ ಅಲ್ಲಿ ಆಟ ಆಡಾಕತ್ತೇನ. ದಿನ ಸ್ಕೂಲಿದ್ದ ಏಳುವರೆವರೆಗೂ ಮುಖತನ. ನಾ ಬೈದು ಬೈದು ಎಬ್ಬಿಸತ್ತಿರ್ತೀನಿ. ಯಾಕೆ ಹಿಂಗೆ ನೀನು ಮನ್ವಿತ ಸ್ಕೂಲಿಲ್ದ ಹಂಗೆ ಸುಮ್ಮನೆ?
ಹಂಗ ಸುಮ್ಮ ನಾನು ಸಂಡೇ ಆಗಿ ಬೇಗ ಮುಕ್ಕೋತೇನೆ.
ಹ್ಞೂ
ಅಲ್ಲ ಅಲ್ಲ, ನಾನು ಆರು ಬೇಗ ಮುಕ್ಕೊತೀನಿ.
ಹ್ಞೂ ಹೌದು ಬಿಡು. ಕಂದಮ್ಮ, ಮುದ್ದು ಕಂದಮ್ಮ, ಎದ್ರೇನಾ? ನಿಂದು ಮುಗಿತಾನಾ? ಈಗ ನಿಮ್ಮ ತನು ಒಂದು ಸ್ವಲ್ಪ ಅಲ್ಲೇ ಮಕ್ಕಳು ಸ್ವಲ್ಪ ಇದು ಮಾಡ್ತಾನೆ ರೀ. ತನಗೆ ಬೇಸರ ಒಂಥರ ಇರುತ್ತಲ್ಲ ಬೆಳಗ್ಗೆ ಎದ್ದಾಗ. ನಾವು ಹಂಗೆ ಮಾಡ್ತಿದ್ವಿ, ಎಚ್ಚರಾಗಿ ಎಷ್ಟೊತ್ತವರೆಗೆ ಹಾಸಿಗೆ ಬಿಟ್ಟ ಬರ್ತಿದ್ದಿಲ್ಲ ಸಣ್ಣರಿದ್ದಾಗ. ಅವನ ಹಂಗದನ್ರಿ ತನು. ಸ್ವಲ್ಪ ಹೊತ್ತು ಇರಲಿ, ಅವ್ನು ಎದ್ದು ಬಂದಮೇಲೆ ರೂಮ್ ಕ್ಲೀನ್ ಮಾಡಬೇಕು, ಹಾಸಿಗೆ ತೆಗ್ ಕಸ ಒಂದಿಟ್ಟು ಒಂದು ಒರೆಸ್ಕೋಬೇಕು. ಈಗ ಫಸ್ಟ್ ಒಂದು ಡಬ್ಬ ಹಾಕಿ ನೀರು ಕಸ್ಕೊತೀನಿ ರೀ ಜಳಕಕ್ಕೆ ನೀರು ಹಿಡ್ದು. ನೋಡಿರಿ ಬೆಳಕು ಕರೀತು, ಎಷ್ಟು ಚಂದ ಐತಿ. ನಮ್ಮ ಮನೆ ಮುಂದೆ ವಾತಾವರಣ ಭಾಳ ಚಂದ ಐತ್ರಿ. ಯಾಕಂದ್ರೆ ಗಿಡ ಜಾಸ್ತಿ ಅದಾವು ಮನೆ ಮುಂದೆ, ಎರಡು ಮೂರು ಎರಡು ಮೂರು ಗಿಡ ಅದಾವು ಮನೆ ಒಂದಕ್ಕೆ. ಏನು ಕಷ್ಟ ಇದು ಕೇಳ್ರಿ, ಈಗ ಸೌಂಡ್ ಕೇಳ್ರಿ. ಹಾಂ ಹಾಂ ಇದ ನೋಡ್ರಿ ಕಿರಿಕಿರಿ ಅನ್ಸೋದು ಇದ ಸೌಂಡ್, ಟಪ್ ಟಮ್ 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 ಅಂತ ಗಾಡಿ ಸೌಂಡ್. ಈಗ ಮತ್ತೊಂದು ಬಂತು ನೋಡ್ರಿ ಈಗ ಹಿಂಗೆ ರೀ, ಸಿಕ್ಕಾಪಟ್ಟೆ ಗದ್ದಲ ಇರ್ತೈತಿ, ಗಾಡಿ ಸೌಂಡ ಜಾಸ್ತಿ. ಗಾಡಿ ಪಾಸ್ ಆದಮೇಲೆ ಮಾತಾಡ್ಬೇಕ್ರಿ ನಾನು. ಈ ಗಿಡದಾಗ ನೋಡ್ರಿ ಕಾಣ್ತಾವ್ರಿ ಪಕ್ಷಿ ಚಿವ್ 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 ಅಂತೇಳಿ ನೋಡ್ರಿ. ಎಲ್ಲದ ನೋಡ್ರಿ, ಎರಡು ಗುಬ್ಬಿ ಇದಾವು, ಭಾಳ ಇರ್ತಾವ್ರಿ. ಬೆಳಿಗ್ಗೆ ಬೆಳಿಗ್ಗೆ ಭಾಳ ಚಂದ ಇರ್ತೈತೆ ಪಕ್ಷಿ ಕಲರವ. ಆದ್ರೆ ಈ ಗಡ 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 ಗಾಡಿ ಸೌಂಡಿಗೆ ಯಾವುದು ಕೇಳಿಸೋದಿಲ್ಲ. ಈ ಕಡೆನೂ ಬೇವಿನ ಗಿಡ ಐತ್ರಿ. ಇಲ್ಲಿ ನೋಡ್ರಿ ಬಟ್ಲು ಗಿಡ ಮೊಗ್ಗು ಬಿಟ್ಟೈತ್ರಿ ಒಂದು. ಹೂವು ತಳತ ನಾಳತ ಗೊತ್ತಿಲ್ಲ. ನೋಡ್ರಿ ಅಲ್ಲಿ ಎಷ್ಟು ಚಂದ ಬಿಟ್ಟೈತಿ. ಓ ಇದು ಒಂದೇ ಹೂವು ರೀ ಇದು, ಒಟ್ಟ ಬಿಟ್ಟಿರಲಿಲ್ಲ ಇದುವರೆಗೆ. ಎರಡು ಐತಿ, ಇಲ್ಲೊಂದೈತಿ ಇಲ್ಲೊಂದೈತಿ, ಎರಡು ಮೊಗ್ಗು ಐತಿ. ಆಮೇಲೆ ಏನು ಗೊತ್ತ್ರಿ, ಈ ಬೇವಿನ ಗಿಡ ಇಷ್ಟು ಉದುರಿ ದಿನ ಮೂರೊತ್ತು ಏಕ ಕಸನ ಇರತ್ತೆ ನಮ್ಮ ಮನೆ ಮುಂದೆ. ಒಣದೆಲ್ಲ ಎಲೆ ಉದುರಿ ಉದುರಿ ಹೊಸ ಚಿಗುರು ಸಿಗ್ತೈತ್ರಿ. ಆಮೇಲೆ ನಿಮ್ಗೆ ತೋರಿಸ್ತೀನಿ ಝೂಮಾಗಿ ಎಲ್ಲೇ ಐತಿ. ಹಾಂ ಇಲ್ಲಿ ನೋಡ್ರಿ ಕಾಣತ್ರಿ, ಇಲ್ಲಿ ಬೇವಿನ ಗಿಡ ಅಲ್ಲೇ ಹೂ ಬಿಟ್ಟೈತ್ರಿ ನೋಡ್ರಿ, ಇಲ್ಲೈತಿ ಹೂ ಬಿಡಾಕತೈತಿ ಆಗಲೇ. ಯುಗಾದಿ ಎಲ್ಲ ಐತ್ರಿ, ಇನ್ನೂ ಈಗ ಚಲೋ ಆಗೈತಿ. ಇನ್ನು ಈಗ ಅವರಾತ್ರಿ, ಇನ್ನು ಶಿವರಾತ್ರಿ ಬರ್ಬೇಕು, ಯುಗಾದಿ ಬರ್ಬೇಕು. ಒಂದೊಂದು ಗಿಡ ಎಷ್ಟು ಬೇಗ ಇದಾಕ ನೋಡ್ರಿ, ಎಷ್ಟು ಚಂದ ಬಿಟ್ಟೈತೆ ಅಲ್ಲೇ. ಇಷ್ಟು ಉದುರಿ ಚಿಗುತ್ತು ಹೂ ಬಿಟ್ಟೈತಿ. ಈ ಕಡೆ ಸೌಂಡ್ ನೋಡ್ರಿ ಹಕ್ಕಿದು, ಚಿವ್ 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 ಚಿವ್. ಈಗ ನೋಡ್ರಿ ಸ್ನೇಹಿತರೆ, ಮನು ತನಗೆ ಇಬ್ಬರಿಗೆ ಬಿಸಿನೀರು ಕೊಡ್ತೀನಿ. ಇದು ತನು ಕುಡಿತೈತಿ, ಇಷ್ಟ ಕುಡಿತೈತ್ರಿ ಅದು. ಇಲ್ಲಂದ್ರೆ ಈಗ ಒಂದಕ್ಕೆ ಜಗಳ ಆಡ್ತಾರೆ ಅವರು, ಹಾಗಾಗಿ ಇಬ್ರಿಗೆ ಒಂದೊಂದು. ಅವ್ನು ಇಷ್ಟಾದರೂ ಕುಡಿಯೋದು ಭಾಳ ಅಂತೇಳಿ. ಫುಲ್ಲೇನು ಆಗಲ್ಲ ರೀ ಅವ್ರಿಗೆ ಎದ್ಗುಟ್ಲೆ ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿಯೋಷ್ಟೇನಿಲ್ಲ. ಅವ್ರು ಎಷ್ಟು ಕುಡಿಯೋಷ್ಟು ಇದು ಇರುತ್ತೆ, ಕೆಪಾಸಿಟಿ ಐತೆ ಅಷ್ಟೇ ಕೊಟ್ಟಿರ್ತೀನಿ. ಇದ್ರಾಗ ಒಂದು ಸರಿ ಮನು ಇನ್ನೂ ಉಳಿಸ್ತಾನೆ. ಜಳಕಕ್ಕೆ ನೀರು ಇಟ್ಟೀನಿ ರೀ.
ನನ್ನ ಬಂದು ಸ್ವಲ್ಪ ಕಷ್ಟ ನಂಗೆ ಭಾಳ ಕಷ್ಟ.
ಕಾಯ್ಲಿವು ನೀರು.
ನೋಡಿರಿ ತನ್ನ ಕಲ್ಲಿ ಮಾಡ್ಯಾನ ಮನು ಇಷ್ಟು ನಿರ್ವಶ. ಸ್ನೇಹಿತರೆ, ಈಗ ಮನೆ ಸುಮ್ಮನಿರ. ಸ್ನೇಹಿತರೆ, ಈಗ ನೋಡ್ರಿ, ಜಳಕಕ್ಕೆ ಹೋಗೋಕೆ ಮುಂಚೆ ಸಾಂಬಾರಿಗೆ ಕುದಿ ಇಟ್ಟು ಹೋದ್ರೆ ಆಯ್ತು ಅಂತೇಳಿ ಬ್ಯಾಳಿ ಸ್ವಲ್ಪ ನೋಡ್ರಿ ಲೇಸದು ಸ್ವಲ್ಪ ಬ್ಯಾಳಿ ತೊಗೊಂಡೀನಿ, ಒಂದೇ ವಾಟೆ ತೊಗೊಂಡೀನಿ ಸಣ್ಣ ವಾಟೆಲ್ಲೇ. ಅದ್ರ ಜೊತೆಗೆ ಮನೆಗಿರೋ ತರಕಾರಿ ಕಟ್ ಮಾಡಿ ಹಾಕ್ಕೊಂಡೀನಿ. ಬ್ಯಾಳಿ ಜೊತೆಗೆ ತರಕಾರಿ ಸೇರಿ ಮಾಡಿಬಿಡೋಣ ಅಂತೇಳಿ ಪಲ್ಯ ಮಾಡ ಸಾರಿ ಪಲ್ಯ ನೋಡ್ರಿ ಸಾರು ಮಾಡತ್ತೀನಿ. ಇದನ್ನ ಕುದಿಯಕ್ಕೆ ಇಟ್ಟೋಕಿನಿ ರೀ ಈಗ. ಅದಕ್ಕೆ ಮುಚ್ಚ. ಈಗ ನೋಡಿರಿ, ಅದ್ರ ಜೊತೆಗೆ ಸ್ವಲ್ಪ ಅರಶಿನ ಹಾಕೀನಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಸೇರಿ ಹಾಕಿ ಎರಡು ಕುದಿ ಕುದಿಸಿ ಸಾಕು, ಎರಡಿಲ್ಲ ಮೂರು. ಈಗ ಸ್ನೇಹಿತರೆ, ಇದು ಬಿಟ್ಟಂಗೆಲ್ಲ ಇನ್ನೂ ಉಬ್ಬಿ ಹೊರಗೆ ಇನ್ನೂ ಬರ್ತಾನೆ ಐತ್ರಿ. ಹಾಗಾಗಿ ಮೊದಲು ಇನ್ನು ಚೇಂಜ್ ಮಾಡ್ಕೊಳೋಣ ಅಂತೇಳಿ ಇದಕ್ಕೆ ಹಾಕೊಳತ್ತೀನಿ. ಅಂದ್ರೆ ಒಂದು ಸರಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಬೇಕಲ್ರಿ, ಕೆಳಗಿಂದ ಮೇಲಿಂದೆಲ್ಲ. ಹಾಗಾಗಿ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಹಂಗೆ ನೋಡಿ, ನಾನು ಲಾಸ್ಟ್ ಟೈಮ್ ಮಾಡಿದಾಗ ಇಂಥವು ಎರಡು ಅದಾವೆ ರೀ, ಇಂಥ ಗುಂಡಿ ಸ್ಟೀಲ್ ನಮ್ಮ ಮನ್ಯಾಗ ಸಣ್ಣದ್ರಾಗ ಇಟ್ಟಿದ್ದೆ. ಈ ಸರಿ ಏನು ತಿಳಿದೆ ಏನೋ ಗೊತ್ತಿಲ್ಲ, ದೊಡ್ಡದ್ರಾಗ ಇಟ್ಟೀನಿ. ನೋಡ್ರಿ ಯಾವ ಪರ ಆಗೈತಿ ಹಿಟ್ಟು ಅನ್ನೋದು, ಏನು ಸಖತ್ತಾಗೈತಿ ಇದು. ಒಳ್ಳೆ ಇಡ್ಲಿ ಭಾರಿ ಬರ್ತಾವೆ ಇವತ್ತು, ಫ್ಲಫಿ ಫ್ಲಫಿ ಆಗಿ.
ಹೌದು.
ಅಲ್ಲಕಂದ ತಡಿಪ, ಇದನ್ನೆಲ್ಲ ಕೈಯಲ್ಲೇ ತೊಗೊಂಬಿಡ ಚಲೋ ಆಗತೈತೆ. ಸ್ನೇಹಿತರೆ, ಈಗ ನೋಡ್ರಿ ಜಳಕ ಮಾಡಿ ಬಂದೆ. ಈಗ ಚಟ್ನಿ ಮಾಡಿ ಚಟ್ನಿ ಮಾಡ್ಬಾರ್ದು ಅಂದ್ಕೊಂಡಿದ್ದೆ, ಆದ್ರೆ ಮನು ಮಮ್ಮಿ ಚಟ್ನಿನೂ ಮಾಡ, ಬರೀ ಸಾಂಬಾರು ಅಷ್ಟೇ ಮಾಡಬೇಡ ಅಂದ. ಹಾಗಾಗಿ ಏನಾಯಿತು ಅದನ್ನ ಅಷ್ಟು ಹಾಕಿ ಅವನೇ ಇಟ್ಟು ತಿಂತಾನೆ ರೀ. ಚಟ್ನಿ ಇಷ್ಟಪಡಲ್ಲ, ಸಾಂಬಾರು ಇಷ್ಟಪಡ್ತಾನೆ. ಇರಲಿ, ಹೆಂಗೆ ಮಾಡಿದ್ರು ಸಾಂಬಾರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಕ್ಕೆ ಚಲೋ ಇರ್ತದೆ ಚಟ್ನಿ ಹೆಂಗಿದ್ರು ಅಂತೇಳಿ. ಮನೆಗೆ ಕೊಬ್ಬರಿ ಇತ್ತು ರೀ, ಮೊನ್ನೆ ದೇವ್ರಿಗೆ ಒಡ್ಸಿದ ಕಾಯಿ ಒಂದೆರಡು ಮೆಣ್ಸಿನ್ಕಾಯಿ ಹಾಕೀನಿ. ಈಗ ಸ್ವಲ್ಪ ಇದಕ್ಕೆ ಪುಟಾಣಿ ಹಾಕ್ತೀನಿ, ಸಣ್ಣಗೆ ಹೆಚ್ಕೊಂಡಿದ್ದು ಅದು ಸೀಳಿವಿ ಅಂತಾರಲ್ಲ ತೆಳ್ಳಗೆ, ಆ ಥರ ಸೀಳ್ಕೊಂಡೀನಿ ಅವನ್ನ. ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹಾಕಿ ನೀರು ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಇದನ್ನ ರುಬ್ತೀನಿ ರೀ. ಆದ್ರೆ ಇದು ಕೊತ್ತಂಬರಿ ಇಲ್ಲರಿ ಇದಕ್ಕೆ, ಅದೊಂದು ಮೈನಸ್ಸು. ಇರಲಿ, ನಡಿತೈತಿ, ಏನೈತೆ ಅದರೆಲ್ಲ ಮಾಡೋದು. ಸ್ನೇಹಿತರೆ, ಈಗ ನೋಡಿರಿ, ಏನೋ ಇಡ್ಲಿಗೆ ಎಣ್ಣೆ ಪ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಾಕತ್ತೀನಿ ರೀ. ಆ ಕಡೆ ನೀರು ಕುದಿಯೋಕೆ ಇಟ್ಟೀನಿ. ಕುದಿ ಬಿದ್ದ ಮೇಲೆ ಹಾಕಿದ್ರೆ ಚಲೋ ಬರ್ತಾವೆ, ಬೇಗ ಬೇಯ್ತಾವೆ ಅಂತೇಳಿ. ಒಂದು ಹತ್ತು ನಿಮಿಷ ಬೇಕು ರೀ ಕುದಿ ಬಿದ್ದು ಹಾಕಿದ್ರನ. ನಾನು ಒಂದೇ ಸಲ ಮಾಡಿದಾಗ ಒಂದು ಸರಿ ಬೇಗ ತೆಗೆದಿದ್ದೆ, ಸ್ವಲ್ಪ ಅತಿ ಸರಿ ಕುದ್ದಿದ್ದಿಲ್ಲ. ಎರಡನೇ ಸರಿ ಸ್ವಲ್ಪ ಲೇಟಾಗಿ ತೆಗೆದೆ, ಒಂದು ಲೆಕ್ಕಕ್ಕೆ ಚಲೋ ಇತ್ತು. ಹಾಗಾಗಿ ಸ್ವಲ್ಪ ಟೈಮ್ ನೋಡ್ಕೊಂಡು ಮಾಡೋದು ಚಲೋ ರೀ. ಸ್ಟಾರ್ಟಿಂಗ್ ಕಲಿಯೋರು ಮಾತ್ರ, ಎಲ್ಲ ಯಾವಾಗಲೂ ಮಾಡ್ಕೊತ ಇದ್ದವ್ರಿಗೆ ಏನು ರೂಢಿ ಇರ್ತೈತಿ. ಈಗ ನಮ್ಮ ಕಡೆ ಎಲ್ಲ ನಾವು ರೊಟ್ಟಿ ಮಾಡ್ತೀವಿ ನೋಡಿರಿ, ಯಾವುದಕ್ಕೂ ಅಳತಿ ಬೇಡ, ಟೈಮ್ ಬೇಡ, ಹುಂಗುತ್ತಿಗೆ ಮೇಲೆ ಹೊಡೆದು ಬಿಡ್ತೀವಿ ಎಲ್ಲನ, ಏನಾಗಲ್ಲ ಅನ್ ಆ ಥರ. ಅದ್ರೊಳಗೆ ರೂಢಿಯಾಗಿ ಏನು ಪರಿಣಿತಿ ಇರ್ತೈತೆ ಅಲ್ರಿ, ಅವ್ರು ಹೆಂಗಾರ ಮಾಡ್ಕೊಬೋದು ಅಲ್ಲೇ.
ಲಾಸ್ಟ್ ಟೈಮ್ ಮಾಡಿದಾಗ ಹಿಟ್ಟು ಇಷ್ಟು ಪರ್ಫೆಕ್ಟ್ ಬ ಇದಾಗಿದ್ದಿಲ್ಲ ರೀ ಅದು. ಸ್ವಲ್ಪ ಒಂದು ಕ ಒಂದೊಂದು ಕಡೆ ನೀರು, ಒಂದೊಂದು ಕಡೆ ಏನದು ರವೆ ಹಿಂಗಾಗಿತ್ತು ರೀ ಅದು. ನಮ್ಗೆ ಗೊತ್ತಾಗುತ್ತೆ ರೀ ಯಾವಾಗ ಏನು ಮಾ ಹೆಚ್ಚು ಕಡಿಮೆ ಆಗಿರ್ತೈತಿ ಅಂತೇಳಿ. ಒಂದು ಎರಡು ಸಲ ಕಲಿಯುವಾಗ ಕಲ್ತ ಮೇಲೆ ಸಕ್ಕರೆ ಅತಿ ದೊಡ್ಡ ಹೋಕಲ್ಲ, ಈಗ ಗುಬ್ತಾವು ಇಂತಿಂಥವು ಹಾಕವು, ಇಷ್ಟಿಷ್ಟ ಹಾಕ್ತೇವೆ. ನಮ್ಮ ಮನೆಗೊಂದು ಭಾಳ ಖುಷಿ ಆಗ್ಬಿಟ್ಟನ್ರಿ ಇವತ್ತು ಚಟ್ನಿ ನೀವು ಮಾಡಿನಲ್ಲ, ಈ ಮಮ್ಮಿ ಚಟ್ನಿನೂ ಮಾಡಿ ಇವತ್ತು, ಸಾಂಬಾರು ಚಟ್ನಿ ಎರಡು ಇವತ್ತು ಅಂತ ಹೋಗಿ ಅವ್ರ ತಮ್ಮಗೆ ಹೇಳಿ ಬಂದಾನ್ರಿ, ಮಮ್ಮಿ ಇವತ್ತು ಎರಡು ಮಾಡಕತ್ತಾನು ಅಂತೇಳಿ. ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು ರೀ. ಈಗ ನೋಡಿರಿ ಹಾಕಿ ಇಟ್ಟು ಈಗ ಮುಚ್ಚ ಮುಚ್ಚಾನ ಉರಿ ಸಣ್ಣ ಇಟ್ಟು ಇಡೀ ಮೇಲೆ ಈ ಕಡೆಗೆ ಚಟ್ನಿ ರೆಡಿ ಆಯ್ತು ನೋಡ್ರಿ. ಸ್ನೇಹಿತರೆ ಈಗ ನೋಡ್ರಿ ಇಡ್ಲಿ ಇಟ್ನಲ್ರಿ. ಈಗ ಇನ್ನೊಂದು ಏನು ಉಳ್ದೈತೆ ಅಂದ್ರೆ ಸಾಂಬಾರು ಒಂದು ಮಾಡ್ಬೇಕಾಯ್ತ್ರಿ. ಆ ಕಡೆ ತರಕಾರಿ ಬ್ಯಾಳೆ ಕುದ್ದೋರಿ ಆಗಲ್ಲ ಹೇಳಿದ್ನಲ್ಲ, ಇದು ಈಗ ಇದಕ್ಕೆ ಸಾರು ಮಾಡಿದ್ರೆ ಆಯ್ತು. ಇವು ಈಗ ಆಗಾಕತ್ತಾವು. ಇದು ಆಗತ್ಲೆ ಈ ಕಡೆ ಸಾರು ಆಗತ್ತೆ, ರೆಡಿ ಆಗ್ಬಿಡ್ತೈತಿ. ಒಂದೇದು ಮುನ್ನ ತನಗೆ ಹಾಕೊಟ್ರೆ ಅಲ್ಲಿ ನಾಷ್ಟ ಮಾಡ್ತಾರೆ. ಹಿಂಗಾಗಿರ್ತೈತೆ ನೋಡ್ರಿ ನಂದು ಬೆಳಗಿಂದು ಬ್ಯುಸಿ ರೂಟೀನ್ ರೀ ಇದು, ಬ್ಯುಸಿ ಆ್ಯಂಡ್ ಬ್ಯುಸಿ ರೂಟೀನ್. ಅದ್ರಾಗ ಇವತ್ತಿದು ಸಂಡೇ ಆಗಿರೋದ್ರಿಂದ ಇವ್ರಿನ್ನು ಮನ್ಯಾಗಾರ ಅದಾರ ರೀ. ನಮ್ಮ ಮನೆ ಮುಂದೆ ಎಷ್ಟು ಚಂದ ಚುಮ್ ಚುಮ್ ಅಂತಾರೆ, ಗುಬ್ಬಿ ಜಾಸ್ತಿ ಬರ್ತಾವೆ. ಇವತ್ತಿನ ಸಂಡೇ ಮನ್ಯಾಗ ಅದಾರ ರೀ. ಇವು ಸ್ಕೂಲಿಗೆ ಹೋಗುವಾಗಂತೂ ಇದಕ್ಕೂ ಗಡಿಬಿಡಿ ಆಗಿರ್ತದೆ ನಂಗೆ, ಹಂಗೆ ಓಡಾಡೋದು ಓಡಾಡೋದು ಪ್ರಸದಿಗೆ ಇಲ್ಲ ಇರೋದಿಲ್ಲ. ಇದನ್ನ ಕಿರಾಣಿನ ಅದ್ರಾಗ ಅಕ್ಕಿ ಅದಾವ ರೀ. ಅಕ್ಕಿ ಅವ್ನು ತೆಗೆದು ಆ ಡಬ್ಬಿಗೆ ಹಾಕ್ಬೇಕ್ರಿ. ಡಬ್ಬಿ ತಿಕ್ಕಿಟ್ಟೀನಿ, ನೀರು ಇದ್ದಿದ್ದಿಲ್ಲ ಅಂತೇಳಿ ಅದನ್ನ ಹಂಗೆ ಬಿಟ್ಟೀನಿ, ಅದಕ್ಕೆ ಅದು ಅಲ್ಲೇ ಐತಿ. ಅಕ್ಕಿ ಮತ್ತು ಎಣ್ಣೆ ಪ್ಯಾಕೆಟ್ ಎರಡು ಮಿಕ್ಕಿದೆಲ್ಲ ಎತ್ತಿಟ್ಟಿದ್ದೆ. ಈಗ ನೋಡ್ರಿ ಸ್ನೇಹಿತರೆ, ತರಕಾರಿ ಬ್ಯಾಳಿ ಎಲ್ಲ ಎಷ್ಟು ಚಂದ ಕುದ್ದವು. ಇದು ಒಂದು ಒಂದು ಸರಿ ಈ ಥರ ಎಲ್ಲ ಮಿಕ್ಸ್ ಮಾಡ್ತೀನಿ. ಅವು ತರಕಾರಿ ಏನು ಸ್ಮ್ಯಾಶ್ ಮಾಡಲ್ಲ ರೀ, ಬ್ಯಾಳೆ ಅಷ್ಟೇ ಸ್ವಲ್ಪ ಟ ಬ್ಯಾಳೆ ಟೊಮೆಟೊ ಹಣ್ಣು ಈ ಥರ ಆಗಲಿ. ಅವು ತರಕಾರಿ ಬಾಯಿಗೆ ಸಿಗಕ್ಕೆ ಇರಲಿ ರೀ, ಅವನ್ನೇನು ಸ್ಮ್ಯಾಶ್ ಮಾಡತ್ತಿಲ್ಲ ನಾನು. ನೋಡಿರಿ ಇಷ್ಟ ಪರ್ಫೆಕ್ಟಾಗಿ ಕುದ್ದೈತಿ. ಈಗ ಇದಕ್ಕೆ ಒಗ್ಗರಣೆ ಒಣ ಮೆಣ್ಸಿನ್ಕಾಯಿಗೆ ಒಗ್ಗರಣೆ ಕೊಡ್ತೀನಿ ರೀ. ನಿಮ್ಗೆ ಭಾಳ ಸಲ ಹೇಳಿ ನಾನು ಒಣ ಮೆಣ್ಸಿನ್ಕಾಯಿಗೆ ಒಗ್ಗರಣೆ ಕೊಡೋದು ನಂಗೆ ಭಾಳ ಇಷ್ಟ. ಅಡುಗೆ ಯಾವ್ದು ಆಯ್ತು ಈಗ ಸಾರು ಒಂದು ಮಾಡಿಬಿಡ್ತೀನಿ ರೀ. ಸ್ನೇಹಿತರೆ ಈ ಕಡೆ ನೋಡಿರಿ ತರಕಾರಿ ಮತ್ತು ಬೇಳೆ ಸಾರು ರೆಡಿ ಆಯ್ತು, ಕುದಿಯಾಗತೈತಿ. ಸಾಕು ಕುದ್ದಿದ್ದು ಆರಿಸ್ತೇನೆ ಈಗ. ಮೇಲೆ ಮುಚ್ಚ ಮುಚ್ಚಿ ಇಡೋಣ್ರಿ ಸಾರಿಂದ ಅದು. ನಮ್ಮದು ಇಡ್ಲಿ ಆಯ್ತು ನೋಡೋಣ್ರಿ, ಒಂದ್ಸರಿ ಚೆಕ್ ಮಾಡೋಣ.
ಹ್ಞೂ ಹಾಗೆ ಅವ್ರಿ ಎಲ್ಲ ಕುದ್ದವು, ಈಗ ಇಳಿಸ್ತೀನಿ. ಹಾಲು ಅದಾವ ರೀ, ಸ್ವಲ್ಪ ಚಹಾ ಇಟ್ಕೋಬೇಕು ಅನ್ಸಾಕತೈತಿ, ತಲೆ ಭಾಳ ಉರಿಯಾಕತೈತಿ, ಹಾಗಾಗಿ ಸ್ವಲ್ಪ ಚಹಾ ಗಿಡ ರೀ. ಯಜಮಾನ್ರು ತರ್ತಾರೆ ಬಿಡ್ರಿ, ಲೇಟಾಗಿ ತರ್ತಾರೆ. ನಂಗೆ ಅವಾಗ ಕುಡಿಯೋಕೆ ಮನ್ಸು ಇರುತ್ತೆ ಎಲ್ಲ, ಈಗ ಕುಡಿಬೇಕು ಅನ್ಸಾಕತೈತಿ. ಹಾಲು ಅದು ಇಟ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ, ಏ ಸುಮ್ಮನೆ ಇರ್ತಾನೆ ಮನು. ಒಂದು ಏಲಕ್ಕಿ ಜಜ್ಜಿಟ್ಟೀನಿ ನಾನು. ಅಡುಗೆಗವ್ರಿಗೆ ಎಲ್ಲ ಆಲ್ಮೋಸ್ಟ್ ಗ್ಯಾಸ್ ಕಟ್ಟಿ ಮೇಲೆ ಯೂಸ್ ಮಾಡ್ತೀನಿ ರೀ. ಯಾಕಂದ್ರೆ ಆ ಅಡುಗೆ ಸ್ಟಾರ್ಟ್ ಮಾಡೋಕೆ ಮುಂಚೆ ಒಮ್ಮೆ ವಾಶ್ ಮಾಡಿರ್ತೀನಲ್ಲ ರೀ, ಎಲ್ಲ ಮುಗಿದ್ಮೇಲೆ ಮತ್ತೊಮ್ಮೆ ಎಲ್ಲ ಕ್ಲೀನ್ ಮಾಡ್ತೀನಿ. ಹಾಗಾಗಿ ಕುಟ್ಟಾಣಿ ಇತ್ತಲ್ಲ ರೀ ನಮ್ಮ ಮನ್ಯಾಗ, ಅದನ್ನ ಯಜಮಾನ್ರ ಅಂಗಡಿಗೆ ಒಯ್ದ್ರು. ಅಂಗಡಿಯಾಗ ಶುಂಠಿ ಚಿ ಚಾ ಮಾಡತ್ತಾರೆ ಅವರು. ಒಯ್ತೀನಿ ನಿಂಗೆ ಮತ್ತೆ ಯಾವಾಗ ತರ್ತೀನಿ ಅಂತಂದಾರ. ಹಾಗಾಗಿ ಸದ್ಯಕ್ಕೆ ಹಿಂಗೆ ಯೂಸ್ ಮಾಡತ್ತೀನಿ ರೀ ಎಲ್ಲನೂ. ಕುದಿಲ್ರಿ ಅದು, ಬೆಲ್ಲ ಹಾಕ್ತೇವೆ ಅದಕ್ಕೆ. ನೋಡಿರಿ ಮಸ್ತ್ ಐತೆ ಚಾ ರೆಡಿ ಆಯ್ತು. ಏಲಕ್ಕಿ ಮಸಾಲೆ ಚಾ ರೀ, ಬೆಲ್ಲ ಚಾ. ಮಸ್ತಾಗೈತೆ ಚಾ ಮಾತ್ರ, ಮಸಾಲೆ ಚಾ ಸಖತ್ತಾಗೈತಿ. ಇಡ್ಲಿ ನೋಡ್ರಿ ರೆಡಿ ಆಗ್ಯಾವು, ಮಸ್ತ್ ಆಗ್ಯಾವು, ಪರ್ಫೆಕ್ಟ್ ಬಂದವ್ರಿ. ತೋರಿಸ್ತೀನಿ ಪ್ಲೇಟಿಗೆ ಹಾಕಿ. ಅವು ಇನ್ನೂ ಸುಡ್ತಾವು. ಸರಿ ಕಂದ, ಇದು ಖುಷಿ ನೋಡ್ರಿ ಸ್ನೇಹಿತರೆ. ಈಗ ಮನು ತನು ಹಸ್ಕೊಂಡಾರಿ. ತನಗೆ ಹಸಿವಾದ್ರೆ ಜಗಳ ಬರ್ತೈತಿ, ಜಗಳ ಬಂದೈತಿ ಈಗ ಅವ್ನಿಗೆ ಹಸಿವಾಗೈತಿ. ಇಡ್ಲಿ ಮಾತ್ರ ಭಾರಿ ಬಂದವ್ರಿ. ಸುಡ್ತಾವು, ಸ್ವಲ್ಪ ತಣ್ಣಗಾಗಲಿ ಕೈಯಲ್ಲೇ ತೆಗಿತೀನಿ. ನೋಡ್ರಿ ಇದು ಎಷ್ಟು ಮಸ್ತ್ ಬಂದವ್ರು ನೋಡ್ರಿ ಇಡ್ಲಿ. ಇದಂತ ಏನು ಇವು ಏನೋ ಎದ್ದು ಬರಕ ತಣ್ಣೀರು ಹಾಕ್ತಾರಂತ್ರಿ, ಏನೋ ಗೊತ್ತಿಲ್ಲ ನಂಗೆ, ನಾ ಹಾಕಲ್ಲ. ಇನ್ನು ಹಿಂಗೆ ಇಟ್ಟು ನಾನು ಹಾಂ ಹಿಂಗೆ ರೀ. ಇಲ್ಲಿ ನಮ್ಮ ಓಣ್ಯಾಗ ಮುಂದೆ, ಇಲ್ಲಿ ಮುಂದೆ ಬಾಜು ಸ್ವಲ್ಪ ಮುಂದೆ ರೀ ಮದುವೆ ಐತಿ. ಅಲ್ಲಿ ಇಷ್ಟೊತ್ತು ಅವು ಇವನ್ ಬರ್ಸಾಕತ್ತಿದ್ರಿ, ಕುಣ್ಯಾಕತ್ತಿದ್ರು ಇಬ್ಬರು ತನ್ನ ಮನ ಅಂಗಳದಾಗ ಹೋಗಿ. ಇದನ್ನು ತೆಗೆ ನಾರೇ ರೀ, ಆಗಲೇ ತೆಗೆದಿದ್ನ ಒಂದೇ ಪ್ಲೇಟ್ ಇದು. ಇದು.
ನೋಡ್ರಿ, ಇಡ್ಲಿ ಸಾಂಬಾರ್ ಚಟ್ನಿ ರೆಡಿ. ಈಗ ತಿನ್ಬಿಡ್ಬೇಕು. ಈಗ ನೀವು ಹೆಂಗೈತೆ ಅಂತ ಹೇಳ್ಬಿಡ್ಬೇಕು ನಮಗೆ. ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಅಂತೆ.
ಅಲ್ಲ, ಹಂಡ್ರೆಡ್ ಹಂಡ್ರೆಡ್.
ಹಂಡ್ರೆಡ್ ಹಂಡ್ರೆಡ್ ಸೂಪರಾ? ಹ್ಞೂ ಸರಿ. ನಮ್ಮ ತನು ಹೇಳ್ತೈತೆ ನೋಡ್ರಿ ಈಗ.
ಹಂಡ್ರೆಡ್.
ನಮ್ಮ ತನು ಬಂಗಾರ ಹೇಳ್ತೈತೆ ಚ ಹ್ಞೂ
ಹಂಡ್ರೆಡ್.
ಸೂಪರಾ. ಸ್ನೇಹಿತರೆ, ಈಗ ನೋಡ್ರಿ ನಮ್ಮದು ಮೂವರ್ದು ನಾಷ್ಟ ಆಯ್ತು. ಯಜಮಾನ್ರಿಗೆ ಒಂದು ಸೆಟ್ ಹಾಕಿಟ್ಟೀನಿ ರೀ, ಇನ್ನೂ ಬಂದಿಲ್ಲ. ಟೈಮು ಕರೆಕ್ಟ್ ಹತ್ತು ಗಂಟೆ ಆಗೈತೆ ರೀ. ಹಾಗಾಗಿ ಇವತ್ತು ಲೇಟ್ ಆಗುತ್ತೆ. ನಾವು ಸಂಡೇ ಒಂದಲ್ರಿ, ಅಲ್ಲಿ ಯಾರು ಇರಲ್ಲ ಜನ ಅಂಗಡಿ ಬರೋಕೆ. ಹಾಗಾಗಿ ಎಷ್ಟೊತ್ತು ಬರ್ತಾರೆ ಗೊತ್ತಿಲ್ಲ, ಅವಾಗ ನಾಷ್ಟ ಮಾಡ್ತಾರೆ ಅವರು. ನೋಡಿರಿ ಹತ್ತು ಐದಾತು. ಸ್ನೇಹಿತರೆ, ಯಜಮಾನ್ರು ಕರೆಕ್ಟ್ ಹತ್ತು ಗಂಟೆಗೆ ಬಂದ್ರಿ. ಅವರಿಗೆ ನಾಷ್ಟ ಹಾಕೊಟ್ಟೀನಿ, ನಾಷ್ಟ ಮಾಡಾಕತ್ಯಾರ. ಭಾಳ ಇಷ್ಟಪಟ್ರು, ಮೂರೂ ಮಾಡಿ ಅಂತೇಳಿ ಭಾಳ ಖುಷಿನೂ ಪಟ್ಟರು. ಅಷ್ಟೇ ಟೇಸ್ಟನ್ನು ಅಷ್ಟು ಮಸ್ತಾಗಿದ್ದು ರೀ, ಮೂರೂ ಭಾಳ ಚಲೋ ಬಂದವ ಅಂತೇಳಿ ಇಷ್ಟಪಟ್ಟರು. ಹಿಂಗಿರ್ತ ನೋಡಿರಿ ಸ್ನೇಹಿತರೆ, ನಂದು ಏನದು ಇದು ಏನದು ಸ್ಟ್ರೆಸ್ ಫ್ರೀ ರೂಟೀನ್ ಅಂತಲೇ ಹೇಳ್ಬೋದು ರೀ. ಬ್ಯುಸಿ ರೂಟೀನು ಹೌದು, ಸ್ಟ್ರೆಸ್ ಇಲ್ಲದೆ ಇರಂಗೆ ಬೆಳಗಿಂದು ರೂಟೀನ್ ಈ ಥರ ಇರುತ್ತೆ, ದಿನಾನೂ ಹೀಗೆ ಇರುತ್ತೆ. ನನ್ನ ದಿನಚರಿ, ಬೆಳಗಿನ ದಿನಚರಿ ನಿಮಗೆಲ್ಲ ಇಷ್ಟ ಆಯಿತಾ ಕಮೆಂಟ್ ಮಾಡಿರಿ. ಓಕೆ ಸ್ನೇಹಿತರೆ, ಇವತ್ತಿನ ಈ ಅರ್ಲಿ morning routine ಎಷ್ಟು five thirty to ten ಓ ಕ್ಲಾಕ್ವರೆಗೂ ನನ್ನ ರೂಟೀನು, ಬ್ಯುಸಿ ರೂಟೀನ್ ಹೆಂಗೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ. ಏನು ಕಮೆಂಟ್ ಮಾಡ್ತೀರಿ ಗೊತ್ತ್ರಿ, ಏನಂತ ಮಾಡ್ಬೇಕಂದ್ರೆ ಯಾವ ಥರ ಈ ಥರ ರೂಟೀನ ಮಾಡ್ಲೋ ಇಲ್ಲ ಯಾವಾಗಲೂ ಕಾ ಮಾಡ್ತಿದ್ದೆಲ್ಲ ವಿಡಿಯೋನ ಆ ಥರ ವಿಡಿಯೋ ಮಾಡ್ಲೋ, ಯಾವ್ದು ನಿಮ್ಗೆ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅದೇ ಥರ ವಿಡಿಯೋಸ್ ಮಾಡ್ತೀನಿ. ಮೊನ್ನೆ ಒಂದು ಇಬ್ಬರು ಮೂರು ಜನ ನೀವು ರೂಟೀನ ಮಾಡಿರಿ, ಚಂದ ಇರ್ದವು, ಬೆಳಗ್ಗೆಯಿಂದ ಸಂಜೆವರೆಗೆ ಲಾಗು ಎಲ್ಲ ರೂಟೀನ್ ಶೇರ್ ಮಾಡಿರಿ, ನೋಡೋಕೆ ಇಂಟ್ರೆಸ್ಟ್ ಅನ್ಸುತ್ತಾ ಅಂತೇಳಿ. ಏ ಸುಮ್ಮನಿರು, ನೋಡೋಕೆ ಇಂಟ್ರೆಸ್ಟ್ ಅನ್ಸುತ್ತಾ ಅದೇ ಥರ ಮಾಡಿರಿ ಅಂತೇಳಿ ಕಮೆಂಟ್ ಹಾಕಿದ್ರು. ಹಾಗಾಗಿ ಮತ್ತೆ ಬಿಟ್ಟಿದ್ರಿ, ಈಗ ನಾನು ಎಷ್ಟೋ ದಿನ ಆಗಿತ್ತು ರೂಟೀನ್ ಹಾಕಿ. ಹಾಗಾಗಿ ಇವತ್ತು ಅರ್ಲಿ morning routine ಹಾಕೋಣ. ಒಂದು ಸರಿ ಈ ಥರ ಹಾಕಿದ್ದಿಲ್ಲ ನಾನು, ನೈಟ್ವರೆಗೆ ಹಾಕ್ತಿದ್ದೆ. ಈ ಥರ ಬೆಳಗಿಂದ ಹತ್ತು ಗಂಟೆ ಒಳಗೆ ಮುಗ್ಸೋದು ಭಾಳ ಕಡಿಮೆ ನಾನು ರೂಟೀನ್ ಲಾಗ್ ಯಾವುದಾಯ್ತು. ಇವತ್ತು ಮಾಡಿದೆ ಸ್ಪೆಷಲ್ ಆಗಿರಲಿ ಅಂತೇಳಿ ಸಂಡೇ ಸ್ಪೆಷಲ್. ಓಕೆ, ಸಿಗ್ತೀನಿ ಮುಂದಿನ ಲಾಗಲ್ಲಿ. ಎಲ್ಲರಿಗೂ tata bye bye, take care, thanks for watching ಸ್ನೇಹಿತರೆ. ಬಾ ಬಾ ಸರಿ ಹೇಳುವಂತೆ, ಇವನೇನು ಜಾಗ ಇಲ್ರಿ, ಇನ್ನು ಮುಂದೆ ಮಾಡಿಸ್ತೀನಿ. ಟಾಟಾ ಬಾಯ್ ಬಾಯ್, ನಮಸ್ಕಾರ.
ನಮಸ್ಕಾರ.
<laughs>